ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜಾಗರಣ್ ಎನ್ನುವಂಥ ಪೋರ್ಟಲ್ನಲ್ಲಿ SmitaPrakash ಅವರ ಒಂದು ಸಂದರ್ಶನವನ್ನು ನೋಡಿದೆ. SmitaPrakash ಅಂದರೆ ಎ ಎನ್ ಐನ ಸಂಪಾದಕಿ, ತುಂಬ ಚುರುಕಾಗಿ ಮಾತನಾಡುವಂಥ ಕುಶಾಗ್ರಮತಿ, ಅದ್ಭುತವಾದಂಥ ಪತ್ರಕರ್ತೆ. ಎ ಎನ್ ಐನ ಈ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರುವುದು ಕೇವಲ ಮತ್ತು ಕೇವಲ SmitaPrakash. ಪ್ರತಿ ದಿವಸ ಪ್ರಸ್ತುತವಾಗಿರುವ ವಿಷಯಗಳನ್ನ ಇಟ್ಕೋತಾರೆ. ದೇಶಾದ್ಯಂತ ನಡೆಯುವ ಎಲ್ಲ ಮಾಧ್ಯಮ ಮಾಹಿತಿಗಳು ಲಭ್ಯ ಆಗ್ತವೆ ಎ ಎನ್ ಐನಲ್ಲಿ. ಆಕೆಯ ಸಂದರ್ಶನವನ್ನು ಜಾಗರಣಲ್ಲಿ ಮಾಡಲಾಯಿತು. ಅಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆದಂಥ ವಿಷಯ ಏನಪ್ಪ ಅಂತಂದರೆ, ಈ ಗೋಧಿ ಮೀಡಿಯಾ ಗೋಧಿ ಮೀಡಿಯಾ ಅಂತ ಈ ದೇಶದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಪ್ರೊಪಗ್ಯಾಂಡ ನಡೀತಾ ಇದೆ. ಯಾರು ಮೋದಿಯವರನ್ನು ಹೊಗಳಿ ಸುದ್ದಿಯನ್ನು ಮಾಡ್ತಾರೋ ಅವರಿಗೆ ಗೋಧಿ ಮೀಡಿಯಾ ಅಂತಾರೆ. ಗೋಧ್ ಅಂದರೆ ತೊಡೆ ಅಂತ ಅರ್ಥ. ಮೋದಿ ಇದ್ದದ್ದು ಗೋಧಿ ಮಾಡಿದ್ದಾರೆ, ತೊಡೆಯ ಮೇಲೆ ಕೂತು ಪತ್ರಿಕಾ ಪತ್ರಿಕೋದ್ಯಮ ನಡೆಸೋರು ಅಂತ ಅರ್ಥ. ಅದ್ರ ಬಗ್ಗೆ ಭಾಳ ಚೆನ್ನಾಗಿ ಅವರು ಮಾತಾಡ್ತಾ ಹೇಗೆ ಈ ಗೋಧಿ ಮೀಡಿಯಾ ಅನ್ನುವಂಥ ಶಬ್ದ ಬಂತು ಅಂತ ಹೇಳ್ತಾರೆ. ಇದು ಇವತ್ತು ಮೀಡಿಯಾ ಮಸಾಲ ಅಂಥೇಳಿ ನಿಮಗೆ ಮೀಡಿಯಾಗಳ ಕುರಿತು ಇರುವಂಥ ಒಂದಷ್ಟು ಮಾಹಿತಿಗಳನ್ನ ಕೊಡೋಣ ಅಂತ. ಯಾಕಂದರೆ ಕೇವಲ ಒಂದೇ ವಿಷಯದ ಬಗ್ಗೆ ಮಾತಾಡಿದರೆ ಯಾವತ್ತಾದರೂ ಏಕತಾನತೆ ಆಗುತ್ತೆ. ಬೇರೆ ಬೇರೆ ವಿಚಾರಗಳನ್ನು ಚರ್ಚೆ ಮಾಡೋಣ. ಹೇಗೆ ಈ ಪತ್ರಿಕೋದ್ಯಮಗಳು ಕೆಲಸ ಮಾಡ್ತವೆ, ಹೇಗೆ ಮಾಧ್ಯಮಗಳು, ಈ ದೊಡ್ಡ ಬೃಹಸ್ಪತಿಗಳು, ಬೃಹಸ್ಪತಿಗಳಲ್ಲ ಇವು ಪ್ರಭೃತಿಗಳು ಹೇಗೆ ಸರ್ಕಾರಕ್ಕೆ ಚಮಚಾಗಿರಿ ಮಾಡ್ತಾರೆ ಅನ್ನೋದನ್ನು ಭಾಳ ಚೆನ್ನಾಗಿ ಅವರು ವರ್ಣನೆ ಮಾಡ್ತಾರೆ. ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೆಂಟರವರೆಗೂ ಈ ದೇಶದಲ್ಲಿ ದೂರದರ್ಶನ ಬಿಟ್ಟರೆ ಬೇರೆ ಯಾವುದೇ ಖಾಸಗಿ ಚಾನಲ್ಗಳು ಈ ದೇಶದಲ್ಲಿ ಇರಲಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೆಂಟರ ನಂತರ StarNews ಅಂತ ಬಂತು. ಈ StarNews ಕೂಡ ಸುದ್ದಿಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಹಾಂಗ್ಕಾಂಗ್ ಮೇಲೆ ನಿರ್ಭರಗೊಂಡಿತ್ತು, ಸಿಂಗಪೂರ್ ಮತ್ತು ಹಾಂಗ್ಕಾಂಗ್ಗಳ ಮೇಲೆ ನಿರ್ಭರಗೊಂಡಿತ್ತು. ಇದರ ಕಾಂಟ್ರಾಕ್ಟನ್ನು N D T V network ಅನ್ನುವಂಥ ಒಂದು ನೆಟ್ವರ್ಕಿಗೆ ಕೊಡಲಾಗಿತ್ತು. ಅವರು ಸುದ್ದಿ, ಭಾರತದಲ್ಲಿ ಸುದ್ದಿಗಳನ್ನು ಹೆಕ್ ಹೆಕ್ಕಲಾಗ್ತಾ ಇತ್ತು, ಆ ಸುದ್ದಿಯನ್ನು ರೆಡಿ ಮಾಡಿ ಕೊಡಲಾಗ್ತಾ ಇತ್ತು. ಆ ಲಿಂಕು ಸ್ಟಾರ್ ಲಿಂಕ್ ಅಂತೇಳಿ ಅದು ಹೋಗಿ ಹಾಂಗ್ಕಾಂಗ್ನಿಂದ ಪಬ್ಲಿಷ್ ಆಗ್ತಾಯಿತ್ತು, ಬಿತ್ತರಗೊಳ್ತಾ ಇತ್ತು. ಬಂದಂಥ ಮೊಟ್ಟ ಮೊದಲ ಚಾನಲ್. ಈ ಎನ್ ಡಿ ಟಿ ವಿ ಕೆಲಸ ಏನಾಗಿತ್ತು ಅಂತಂದರೆ, ಎನ್ ಡಿ ಟಿ ವಿ ಒಂದು ಚುನಾವಣೆಯ ಸಂದರ್ಭದಲ್ಲಿ ಅದು ಅನಾಲಿಸಿಸ್ಗಳನ್ನು ಮಾಡ್ತದೆ, ವಿಶ್ಲೇಷಣೆಗಳನ್ನು ಮಾಡುವ ಕೆಲಸ ಮಾಡ್ತಾಯಿತ್ತು. ಜೊತೆಗೆ ಚುನಾವಣೆಯ ನಡೆಯುವುದ ಪೂರ್ವದಲ್ಲಿ ಅದರ ಸಮೀಕ್ಷೆಗಳನ್ನು ಮಾಡಿ ಅದರ ವರದಿಗಳನ್ನು ಮಾಡ್ತಾಯಿತ್ತು. ಜೊತೆಗೆ ಈ ಕಾಂಟ್ರಾಕ್ಟ್ ಬೇರೆ ಇತ್ತು. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ SoniaGandhi ಮೊಟ್ಟ ಮೊದಲ ಬಾರಿಗೆ ಸೀತಾರಾಮ್ ಕೇಸರಿಯವರು ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಲೋಕಸಭೆಯ ಮಧ್ಯಂತರ ಚುನಾವಣೆ, ಆ ಸಂದರ್ಭದಲ್ಲಿ ಆಕೆ ನಾನು ಚುನಾವಣಾ ಪ್ರಚಾರ ಮಾಡ್ತೀನಿ ಅಂತ ಒಂದು ಸುದ್ದಿಯನ್ನು ಹರಿಬಿಡ್ತಾರೆ. ಮುಂದೆ ಅವರು ಅಧ್ಯಕ್ಷರಾದರೂ ನಿಮ್ಗೆ ಗೊತ್ತಿದೆ, ಸೀತಾರಾಮ್ ಕೇಸರಿ ಅವ್ರನ್ನ ಒಂದು ರೂಮ್ನಲ್ಲಿ ಕೂಡ ಹಾಕಲಾಗತ್ತೆ, ಬಾತ್ರೂಮ್ನಲ್ಲಿ ಚೆನ್ನಾಗಿ ಹೊಡೆಯಲಾಗತ್ತೆ ಅವರಿಗೆ. ಆತ ನಾನು ನನ್ನ ಸ್ಥಾನವನ್ನು ಬಿಡೋದಿಲ್ಲ ಅಂತ ಹೇಳ್ತಾರೆ. ನಾನು ಯಾಕೆ ತೆಗಿತಾ ಇದ್ದೀರಿ ಅಂತ ಕಾರಣ ಕೇಳ್ತಾರೆ. ಕಾರಣ ಎಲ್ಲ ಕೇಳಿದ್ರೆ ನೀನು ಉಳಿಯಲ್ಲ ಅಂತೇಳಿ ಆತನನ್ನು ಚೆನ್ನಾಗಿ ತದುಕ್ತಾರೆ. ತದುಕಿ ಆತನನ್ನು ಒಂದು ಬಾತ್ರೂಮ್ನಲ್ಲಿ ಕೂಡಿ ಹಾಕಿ SoniaGandhiಯನ್ನು ಕಾಂಗ್ರೆಸ್ಸಿನ ಅಧ್ಯಕ್ಷೆಯನ್ನಾಗಿ ನೇಮಕಾತಿ ಮಾಡಲಾಗುತ್ತೆ. ಮುಂದೆ ಎರಡು ಸಾವಿರದ ಹದಿನೇಳರವರೆಗೂ ಆಕೆ ಕಾಂಗ್ರೆಸ್ಸಿನ ಸರ್ವಾನು ಏನಂತ ಹೇಳ್ತೀರಿ ನೀವು, ಅನಭಿಷಿಕ್ತ ದೊರೆಯಾಗಿ ಹೊರ ಹೊರಹೊಮ್ತಾರೆ. ಅನಭಿಷಿಕ್ತ ರಾಣಿ ಅಂತೇಳಿ, ದೊರೆ ಅಲ್ಲ, ರಾಣಿಯಾಗಿ ಹೊರಹೊಮ್ತಾರೆ. ಅದಾದ್ಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ರಾಹುಲ್ ಗಾಂಧಿಯನ್ನು ಕರ್ಕೊಂಬರಲಾಗುತ್ತೆ. ಅದು ತಮಗೆ ಗೊತ್ತಿರೋ ವಿಚಾರ. ಯಾವಾಗ ಈಕೆ ಚುನಾವಣಾ ಪ್ರಚಾರಕ್ಕೆ ಇಳೀತಾರೆ ಅಂತ ಗೊತ್ತಾಗತ್ತೋ ಆ ಸಂದರ್ಭದಲ್ಲಿ StarNews ಅನ್ನುವಂಥ ಈ ಏಜೆನ್ಸಿಯಿಂದ ನ್ಯೂಸ್ ಚಾನಲ್ ಶುರು ಆಗತ್ತೆ. ಅಲ್ಲಿಂದ ಶುರುವಾಗಿದ್ದು ಮುಂದೆ ಎನ್ ಡಿ ಟಿ ವಿ ಶುರುವಾಗತ್ತೆ PranoyRoy ಅವರ ನೇತೃತ್ವದಲ್ಲಿ. ನೋಡಿ, ಮಜಾ ಅಂದರೆ ಸರ್ಕಾರದ ಯಾವುದೇ ಪ್ರವಾಸಗಳಿದ್ರು ಮನಮೋಹನ್ ಸಿಂಗ್ ಅವ್ರದ್ದು ಎನ್ ಡಿ ಟಿ ವಿಯಿಂದ ನಾಲ್ಕು ಜನ ಪತ್ರಕರ್ತರನ್ನು ಜೊತೆಗೆ ಕರ್ಕೊಂಡು ಹೋಗಲಾಗತ್ತೆ ವಿದೇಶ ಪ್ರವಾಸಕ್ಕೆ. ಇವತ್ತು ಒಬ್ಬನೇ ಒಬ್ಬ ಪತ್ರಕರ್ತನನ್ನು ಯಾರನ್ನೂ ಕೂಡ ನರೇಂದ್ರ ಮೋದಿ ತಮ್ಮ ಜೊತೆ ಕರ್ಕೊಂಡು ಹೋಗೋದಿಲ್ಲ. ನನಗೆ ಅಗತ್ಯ ಇಲ್ಲ ಅದ್ರದ್ದು, ಆ ರೀತಿಯ ಪ್ರಚಾರ ನನಗೆ ಬೇಡ ಅಂತ ಸ್ಪಷ್ಟವಾಗಿ ಅವರು ನಿರಾಕರಣೆ ಮಾಡಿ ಒಂದೇ ದಿವಸದಿಂದ ಅದೇ ಅವ್ರದ್ದು ಪಾಲಿಸಿ ಮ್ಯಾಟ್ರ್ ಆಗಿದೆ. ಈ ಖಾನ್ ಮಾರ್ಕೆಟ್ ಗ್ಯಾಂಗ್ ಅಂತೇನಿದೆಯಲ್ಲ, ಈ ಖಾನ್ ಮಾರ್ಕೆಟ್ ಗ್ಯಾಂಗು ಇಡೀ ಪ್ರಧಾನಮಂತ್ರಿ ಕಾರ್ಯಾಲಯ ಮತ್ತು ಎಲ್ಲ ಸಚಿವಾಲಯಗಳ ಮೇಲೆ ತಮ್ಮ ಹಿಡಿತವನ್ನು ಹೊಂದಿರ್ತಾರೆ. ಎನ್ ಡಿ ಟಿ ವಿಯ PranoyRoy ಮತ್ತು ಆತನ ಕಾಕಸ್ ಏನಿದೆ, ಆ ಖಾನ್ ಮಾರ್ಕೆಟ್ ಗ್ಯಾಂಗ್ ಅಂತ ಹೆಸರನ್ನು ಪಡೆದು ಅವರು ಇವತ್ತು ಯಾವ ಸುದ್ದಿ ಪ್ರಕಟ ಆಗಬೇಕು, ಯಾವುದನ್ನು ನಾವು ಲೀಡ್ ಮಾಡಬೇಕು, ಯಾವುದರ ಮೂಲಕ ಸುದ್ದಿ ಆಗಬೇಕು ಅನ್ನುವುದನ್ನು ತೀರ್ಮಾನ ಮಾಡ್ತಾರೆ ಸಂಜೆ ಹೊತ್ತಿಗೆ. ಅದೇ ದೇಶಾದ್ಯಂತ ಸುದ್ದಿಯಾಗಿ ಹೊರಹೊಮ್ಮತಾ ಇರುತ್ತೆ. ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಯಾವುದೇ ಇರ್ಬೋದು. ಬೇರೆ ಪ ಅದಾದ ಮೇಲೆ ಒಂದೊಂದಾಗಿ ನಿಧಾನಕ್ಕೆ ಕಾಲಾಂತರದಲ್ಲಿ ಚಾನೆಲ್ಗಳು ಶುರುವಾಗ್ತವೆ. ಅದರ ಪ್ರಾಮಿನೆನ್ಸ್ ಏನಿದ್ರು ಎನ್ ಡಿ ಟಿ ವಿಗೆ ಬರ್ತಾ ಹೋಗುತ್ತೆ. PranoyRoy ಅನ್ನೋನೇ ಒಬ್ಬ ಪ್ರಭೃತಿಯಾಗಿ ಹೊರಹೊಮ್ತಾನೆ. ಆತ ಹೇಳಿದ್ದನ್ನೇ ಪ್ರಧಾನಮಂತ್ರಿ ಕಾರ್ಯಾಲಯ ಕೇಳಲಿಕ್ಕೆ ಶುರು ಮಾಡುತ್ತೆ. ಅದಾದಮೇಲೆ ರಾಜದೀಪ್ ಸರ್ದೇಸಾಯಿ, ಶ್ರೀನಿವಾಸನ್ ಜೈನ್ ಅವರೆಲ್ಲ ಸೇರ್ಕೋತಾರೆ ಇದರಲ್ಲಿ. ಈಗ ಏನು ಯೂಟ್ಯೂಬ್ ಚಾನಲ್ಗಳನ್ನು ಮಾಡ್ಕೊಂಡಿದ್ದಾರೆ ರವೀಶ್ ಕುಮಾರು, ಆಶುತೋಷು, ಇವರೆಲ್ಲ, PunyaPrasoonBajpayee, ಇವರೆಲ್ಲ ಕೂಡ ಬೇರೆ ಬೇರೆ ಚಾನಲ್ಗಳಲ್ಲಿ ಸೇರ್ಕೋತಾರೆ. ಇವರೆಲ್ಲ ಕೂಡಿ ಒಂದು ಕಾಕಸ್ಸನ್ನು ನಿರ್ಮಾಣ ಮಾಡ್ತಾರೆ. ಮಾಡಿ ಈ ದೇಶದ ಪಾಲಿಸಿಗಳು ಹೇಗಿರಬೇಕು, ಯಾರನ್ನ ಟ್ರಾನ್ಸ್ಫರ್ ಮಾಡಬೇಕು, ಯಾರನ್ನ ಉಳಿಸ್ಬೇಕು, ಯಾರಿಗೆ ಪ್ರಮೋಷನ್ ಕೊಡಬೇಕು, ಯಾರನ್ನ ಪ್ರಮೋಷನ್ ಕೊಡಬಾರ್ದು, ಎಲ್ಲವನ್ನೂ ನಿರ್ಧಾರ ಮಾಡುವಂಥ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮತಾರೆ. ಇವರೆಂದೂ ಕೂಡ ಕಾಂಗ್ರೆಸ್ಸಿನ ವಿರುದ್ಧವಾಗಿ ಒಂದೇ ಒಂದು ಶಬ್ದವನ್ನು ಎಲ್ಲಿಯೂ ಮಾತಾಡೋದಿಲ್ಲ, ಎಲ್ಲಿಯೂ ಭ್ರಷ್ಟಾಚಾರವನ್ನು ಹೊರಗೆ ಎಳೆಯೋದಿಲ್ಲ, ಯಾವತ್ತೂ ಪಾಲಿಸಿಗಳನ್ನು ಟೀಕೆ ಮಾಡಲಿಕ್ಕೆ ಹೋಗೋದಿಲ್ಲ. ಈ ದೇಶದಲ್ಲಿ ಆಗುವಂಥ ಲೋಪಗಳು, ಚ್ಯುತಿಗಳು, ಆಗುವಂಥ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಮುಚ್ಚಿಡ್ತಾ ಜರ್ನಲಿಸಮ್ ಮಾಡ್ತಾ ಬರ್ತಾರೆ. ನಿಜವಾದ ಗೋಧಿ ಮೀಡಿಯಾ ಅಂದರೆ ಇವರೆಲ್ಲ ಅಂತ SmitaPrakash ಭಾಳ ಚೆನ್ನಾಗಿ ಬಣ್ಣಿಸಿದ್ದಾರೆ. ಸಾಧ್ಯ ಆದರೆ ನೀವು ಜಾಗರಣ್ ಅಂತ ಟೈಪ್ ಮಾಡಿ SmitaPrakash ಇಂಟರ್ವ್ಯೂ ಅಂತ ಹಾಕಿ, ತುಂಬ ಚೆನ್ನಾಗಿ ಮಾತಾಡ್ತಾ ಹೇಳ್ತಾರೆ ಅವ್ರು ಹೇಗೆ ನಡೀತಾ ಇತ್ತು ಈ ದೇಶದಲ್ಲಿ. ಇವತ್ತೇನು ಗೋಧಿ ಮೀಡಿಯಾ ಅಂತಾರೆ, ಗೋಧಿ ಅಂದರೆ ತೊಡೆ. ಇವರು ತಮ್ಮ ತೊಡೆಯ ಮೇಲೆ ಮನಮೋಹನ್ ಸಿಂಗ್ನ ಕೂಡಿಸ್ಕೊಂಡು ಅಥವಾ ಮನಮೋಹನ್ ಸಿಂಗ್ ತೊಡೆಯ ಮೇಲೆ ಇವರು ಕೂತ್ಕೊಂಡು ಪತ್ರಿಕೋದ್ಯಮವನ್ನು ನಡೆಸ್ತಾ ಇದ್ರು. ನಿಜವಾದ ಗೋಧಿ ಮೀಡಿಯಾ ಅಂತಂದರೆ ಈ ಕಾಂಗ್ರೆಸ್ಸು ಮತ್ತು ಈ ಏನು ಪ್ರಣಯ್ ರಾಯ್ ಮತ್ತು ಈತನ ಕಾಕಸ್ ಇದೆಯೇ ಅವರು ನಡೆಸ್ಕೊಂಡು ಬಂದಿರೋದು ಅಂತ. ಒಂದು ವಿದೇಶ ಪ್ರವಾಸ ಮಾಡಿದರೆ ಉಳಿದ ಯಾವ ಚಾನಲ್ನವ್ರಿಗೂ ಅವಕಾಶ ಸಿಗುವುದು ದುಸ್ತರವಾದ ಸಂದರ್ಭದಲ್ಲಿ ಎನ್ ಡಿ ಟಿ ವಿಯ ನಾಲ್ಕು ನಾಲ್ಕು ಜನರನ್ನು ಕರ್ಕೊಂಡು ಹೋಗುವಂಥ ಒಂದು ಪವರ್ ಸೆಂಟರ್ ಆಗಿ ಪ್ರಣಯ್ ರಾಯ್ ಹೊರಹೊಮ್ಮಿದ್ರು ಅಂದರೆ ಯಾವ ಮಟ್ಟಿಗೆ ಇವರು ಸರ್ಕಾರವನ್ನು ಬಳಸಿಕೋತಾ ಇದ್ರು ಅನ್ನುವುದನ್ನು ಆಲೋಚನೆ ಮಾಡಿ. ಈ ದೇಶದ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಪರ್ಮಿಟ್ಗಳನ್ನು ಕೊಡಿಸೋದು, ಈ ದೇಶದ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಸಾಲಗಳನ್ನು ಕೊಡಿಸೋದು, ದೊಡ್ಡ ದೊಡ್ಡ ಬ್ಯಾಂಕ್ ಚೇರ್ಮನ್ಗಳನ್ನು ತಮ್ಮ ಬುಟ್ಟಿಗೆ ಹಾಕ್ಕೊಳ್ಳೋದು, ಅವರಿಂದ ತಮ್ಮ ಎಲ್ಲ ಕೆಲಸಗಳನ್ನು ನಿಭಾಯಿಸೋದು, ಬೇಕಾದಂಥ ಟ್ರಾನ್ಸ್ಫರ್ಗಳನ್ನು ಮಾಡಿಸೋದು, ಎಲ್ಲ ರೀತಿಯ ಆಡಳಿತ ಯಂತ್ರದ ದುರುಪಯೋಗವನ್ನು ಈ ಮೀಡಿಯಾದವರು ಮಾಡ್ತಾಯಿದ್ರು. ಎರಡು ಸಾವಿರದ ಒಂದರಲ್ಲಿ ಮುಖ್ಯಮಂತ್ರಿಯಾಗಿ ನರೇಂದ್ರ ಮೋದಿ ಗುಜರಾತ್ನಲ್ಲಿ ಬರ್ತಾರೆ. ಗುಜರಾತ್ನಲ್ಲಿ ಬಂದ ತಕ್ಷಣ ಅಲ್ಲಿ ಅಮೇರಿಕಾದಲ್ಲಿ ಎಚ್ಚರಗೊಳ್ತಾರೆ. ಅಮೇರಿಕಾದಲ್ಲಿರುವಂಥ ಗ್ರೂಪ್ಗಳೇನಿದ್ದಾವೆ, GeorgeSoros ಗ್ರೂಪ್ ಥರದ ಯಾವ್ಯಾವ ಲೆಫ್ಟಿಸ್ಟ್ ಮೈಂಡ್ ಸೆಟ್ ಇರುವಂಥ ಫೌಂಡೇಶನ್ಗಳಿದ್ದಾವೆ, ಬಿಲ್ ಗೇಟ್ಸ್ ಫೌಂಡೇಶನ್ನು ಮತ್ತೊಂದು ಎಲ್ಲ ಬರ್ತವೆ. ಅವರೆಲ್ಲ ಕಣ್ಣಿಡ್ಲಿಕ್ಕೆ ಶುರು ಮಾಡ್ತಾರೆ. ಎರಡು ಸಾವಿರದ ಎರಡರ ಗೋಧ್ರಾ ಹತ್ಯಾಕಾಂಡವನ್ನು ಇಟ್ಕೋತಾರೆ. ಇಟ್ಕೊಂಡು ನೋಡು, ಈ ಮನುಷ್ಯ ಈ ದೇಶದಲ್ಲಿ ಒಂದಿಲ್ಲೊಂದು ದಿವಸ ಪ್ರಧಾನಮಂತ್ರಿ ಆದರೆ ದೇಶಕ್ಕೆ ಭಾಳ ದೊಡ್ಡ ಕುತ್ತಾಗಿ ಪರಿಣಮಿಸ್ತಾನೆ, ಆತನನ್ನು ಹೇಗೆ ಸದೆ ಬಡಿತೀರಿ ನೋಡಿ ಅಂತ SoniaGandhi ಗೆ ಅಲ್ಲಿಂದ ಸಂದೇಶ ರವಾನೆ ಆಗತ್ತೆ. SoniaGandhi ಎರಡು ಸಾವಿರದ ಏಳರಲ್ಲಿ ನರೇಂದ್ರ ಮೋದಿಯನ್ನು ಮೌತ್ ಕಾ ಸೌದಾಗರ್ ಅಂತ ಕರೀತಾರೆ, ಸಾವಿನ ವ್ಯಾಪಾರಿ ಅಂತ ಹೇಳ್ತಾರೆ. ಅವ್ರ ಮೇಲೆ ಇಲ್ಲಿನ ಇನ್ನಿಲ್ಲದ ಹಾಗೆ ಕೇಸ್ಗಳನ್ನು ಹಾಕಲಾಗತ್ತೆ. ಅಹಮದ್ ಪಟೇಲ್ ಅಂತ ಒಬ್ಬ ಚಮಚ SoniaGandhi ಜೊತೆ ಸೇರ್ಕೊಂಡಿರ್ತಾನೆ. ಆತ ಈ ಇಡೀ ಬ್ರೋಕರೇಜ್ ಮಾಡುವ ಕೆಲಸವನ್ನು ಆತ ಮಾಡ್ತಾನೆ. ಹೇಗೆ ಸುಳ್ಳು ಸುದ್ದಿಗಳನ್ನು ಪ್ಲ್ಯಾಂಟ್ ಮಾಡಬೇಕು, ಹೇಗೆ ಗುಜರಾತ್ನಲ್ಲಿ ದಂಗೆ ಆಗತ್ತೆ, ಹಿಂದೂಗಳ ಹೆಸರಿನಲ್ಲಿ ಮುಸಲ್ಮಾನರ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಮುಸಲ್ಮಾನರು ಬದುಕಲಿಕ್ಕೆ ಸಾಧ್ಯ ಆಗಲಾರದ ಸ್ಥಿತಿಯನ್ನು ನರೇಂದ್ರ ಮೋದಿ ನಿರ್ಮಾಣ ಮಾಡಿದ್ದಾರೆ ಅಂತ ಈ ನಿರಂತರವಾಗಿ ಸ್ಟೋರಿಗಳನ್ನು ಪ್ಲ್ಯಾಂಟ್ ಮಾಡುವಂಥ ಕೆಲಸ ಶುರು ಮಾಡ್ತಾರೆ. ಅಮಿತ್ ಶಾ ಅವ್ರನ್ನ ಗಡಿ ಪಾರು ಮಾಡಿಸೋ ಕೆಲಸ ಮಾಡ್ತಾರೆ, ಜೈಲಿಗೆ ಹಾಕ್ತಾರೆ. ನರೇಂದ್ರ ಮೋದಿ ಪ್ರತಿ ದಿವಸ ಹೋಗಿ ಎಸ್ ಐ ಟಿ ಕೌನ್ಸಿಲ್ ಮುಂದೆ ಹೋಗಿ ಅವರು ತಮ್ಮ ಹೇಳಿಕೆಗಳನ್ನು ಕೊಡುವಂಥ ಸ್ಥಿತಿ ನಿರ್ಮಾಣ ಮಾಡ್ತಾರೆ. ಹೇಗಾದರೂ ಮಾಡಿ ಈತನನ್ನು ಹತ್ತಿಕ್ಕಬೇಕು, ಈತ ಒಂದಿಲ್ಲೊಂದು ದಿವಸ ಈ ದೇಶದಲ್ಲಿ ದೊಡ್ಡ ನಾಯಕನಾಗಿ ಹೊರಹೊಮ್ಮತಾನೆ ಅಂತ ಅಮೇರಿಕ ಅವತ್ತೇ ದೂರಗಾಮಿಯಾಗಿ ಆಲೋಚನೆಯನ್ನು ಮಾಡ್ತಾರೆ. ನೋಡಿ, ಮಜಾ ನೋಡಿ, ಭಾರತದಲ್ಲಿರುವ ನಮಗೆ ಅದರ ಬಗ್ಗೆ ಅರಿವಿರಲಿಲ್ಲ, ನಾವು ಅಷ್ಟು ಸೂಕ್ಷ್ಮಜ್ಞರಾಗಿರಲಿಲ್ಲ, ನಾವು ಅಷ್ಟು ಸಂವೇದನಾಶೀಲರಾಗಿರಲಿಲ್ಲ, ಅದನ್ನು ಆಲೋಚನೆ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಗುಜರಾತ್ ಮಾಡೆಲ್ ಗುಜರಾತ್ ಮಾಡೆಲ್ ನರೇಂದ್ರ ಮೋದಿ ರೀತಿಯಲ್ಲಿ ಬೇರೆ ರಾಜ್ಯದಲ್ಲಿ ಕೆಲಸಗಳಾಗಲಿ ಅಂತ ಮಾತಾಡ್ತಾ ಹೋದ್ವಿ, ಮಾದರಿ ರಾಜ್ಯ ಅಂತ ಹೇಳ್ಕೊಂಡು ಹೋದ್ವಿ. ಈತ ಪ್ರಧಾನಿಯಾಗಿ ಹೊರಹೊಮ್ತಾರೆ ಅಂತ ಅಮೇರಿಕ ಆಲೋಚನೆ ಮಾಡುತ್ತೆ, GeorgeSoros ಥರದವ್ರು ಆಲೋಚನೆ ಮಾಡ್ತಾರೆ.
ಡೀಪ್ ಸ್ಟೇಟ್ ಆಲೋಚನೆ ಮಾಡುತ್ತೆ. ಆತನನ್ನು ಹತ್ತಿಕ್ಕಬೇಕು ಹೇಗೆ ಅಂತ ಲೆಕ್ಕಾಚಾರ ನಡಲಿಕ್ಕೆ ಶುರುವಾಗತ್ತೆ. ಆತನಿಗೆ ಬರಾಕ್ ಒಬಾಮಾ ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಈತನಿಗೆ ಅಮೆರಿಕೆಗೆ ವೀಸಾ ಕೊಡಬೇಡಿ ಅಂತ ಇಲ್ಲಿಂದ ಒಂದು ನಿಯೋಗದ ಮನವಿ ಹೋಗತ್ತೆ. ಮುಂದೆ ಅದೇ ಬರಾಕ್ ಒಬಾಮಾ ತನ್ನ ಪತ್ನಿ ಮಿಶೆಲ್ ಒಬಾಮಾ ಸಾನ್ನಿಧ್ಯದಲ್ಲಿ ರೆಡ್ ಕಾರ್ಪೆಟ್ ಹಾಸಿ ನರೇಂದ್ರ ಮೋದಿ ಅವರನ್ನು ಸ್ವಾಗತಿಸುವಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಗೋದಿ ಮೀಡಿಯಾ ಯಾರು ಅಂತ ಆಲೋಚನೆ ಮಾಡಿ ನೋಡಿ. ಭಾರತದಲ್ಲಿರುವ ನಾವು ಇದನ್ನು ಇಷ್ಟು ಸೂಕ್ಷ್ಮಜ್ಞರಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ. SoniaGandhi ಕೇವಲ ರಾ ರಾಜೀವ್ ಗಾಂಧಿ ಹೆಂಡತಿಯಾಗಿ ನಮಗೆ ಕಾಣಿಸ್ತಾರೆ, ರಾಹುಲ್ ಗಾಂಧಿಯ ತಾಯಿಯಾಗಿ ಕಾಣಿಸ್ತಾರೆ, ಕಾಂಗ್ರೆಸ್ಸಿನ ಅಧ್ಯಕ್ಷೆಯಾಗಿ ಕಾಣಿಸ್ತಾರೆ, ಒಬ್ಬ ರಾಜ್ಯಸಭಾ ಸದಸ್ಯೆಯಾಗಿ ಕಾಣಿಸ್ತಾರೆ. ಆದರೆ ಈಕೆಯ ಲಿಂಕ್ಗಳು ಅಮೇರಿಕೆಯಲ್ಲಿ ಹೇಗಿದ್ದು, ಚೈನಾದಲ್ಲಿ ಹೇಗಿದ್ದು, ಹೇಗೆ ಈಕೆಯನ್ನು ನೋಡಿ, ಅಮೇರಿಕೆಯಿಂದ ಎರಡು ಎಲುಬುಗಳನ್ನು ಭಾರತಕ್ಕೆ ಬಿಸಾಕೋದು, ಜಿಹ್ವವನ್ನು ಹೊರಗಡೆ ತಂದು ತಿನ್ನುವ ಕೆಲಸವನ್ನು ಇಲ್ಲಿಯ ರಾಜಕಾರಣಿಗಳು ಮಾಡ್ತಿದ್ರು. ಎಷ್ಟು ಅಸಹ್ಯ ನೋಡಿ. ಯಾವ ಲೆಕ್ಕದಲ್ಲಿ ಭಾರತವನ್ನು ಒಡೆಯುವ ಲೆಕ್ಕದಲ್ಲಿ, ಭಾರತದ ಸಾರ್ವಭೌಮತೆಗೆ ಧಕ್ಕೆ ಬರುವ ಲೆಕ್ಕದಲ್ಲಿ, ಭಾರತಕ್ಕೆ ಅಪಾಯವನ್ನುಂಟು ಮಾಡುವ ಲೆಕ್ಕದಲ್ಲಿ ಅಮೇರಿಕಾ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳು ಭಾರತದ ಮೇಲೆ ಕಪಿಮುಷ್ಟಿಯನ್ನು ಹಾಕಿ ಕಬಂಧ ಬಾಹುವನ್ನು ಹೇರಿದ್ವು. ಅದಕ್ಕೆ ಸಹಾಯ ಮಾಡ್ತಾ ಇದ್ದದ್ದು ಈ ಎಲ್ಲ ಶಕ್ತಿಗಳು. ಇವರಿಗೆ ಸಾಥ್ ಕೊಡ್ತಾ ಇದ್ದದ್ದು ಈ ಕಾಂಗ್ರೆಸ್ ಖಾನ್ ಮಾರ್ಕೆಟ್ ಗ್ಯಾಂಗ್. ಮುಂದೆ ಕಾಲಾಂತರದಲ್ಲಿ ನರೇಂದ್ರ ಮೋದಿ ಎರಡು ಸಾವಿರದ ಹದಿಮೂರರ ಸುಮಾರಿಗೆ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹಾಕ್ತಾರೆ. ಆ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಈ ಖಾನ್ ಮಾರ್ಕೆಟ್ ಗ್ಯಾಂಗು ನರೇಂದ್ರ ಮೋದಿ ಒಬ್ಬ ದಳ್ಳುರಿಯನ್ನುಂಟು ಮಾಡುವಂಥ ಮನುಷ್ಯ, ಈತ ಬಂದರೆ ದೇಶದಂಥ ಕಮ್ಯುನಲ್ ವೈಲೆನ್ಸ್ಗಳು ಜಾಸ್ತಿ ಆಗ್ತವೆ, ಈತ ಯಾವುದೇ ಕಾರಣಕ್ಕೂ ಈ ದೇಶದ ಪ್ರಧಾನಿ ಆಗಬಾರ್ದು ಅಂತ ನಿರಂತರವಾದಂಥ ಪ್ರೊಪಗ್ಯಾಂಡ ಶುರುವಾಗತ್ತೆ. ಆ ಕಡೆಯಿಂದ SoniaGandhi, ಈ ಕಡೆ RahulGandhi, ಅಮೇರಿಕೆಯ ಶಕ್ತಿಗಳು, ಚೈನಾ ಶಕ್ತಿಗಳು, ಎಲ್ಲ ವಿಚ್ಛಿದ್ರಕಾರಿ ಶಕ್ತಿಗಳು ಸೇರಿ ನರೇಂದ್ರ ಮೋದಿಯನ್ನು ಹೇಗಾದರೂ ಮಾಡಿ ಪ್ರಧಾನಿ ಆಗಲಾರದ ಹಾಗೆ ನೋಡ್ಕೋಬೇಕು ಅನ್ನೋಂಥ ಪ್ರಯತ್ನ ಮಾಡಲಾಗತ್ತೆ. ಅದಾದ ಮೇಲೆ ಸಾಮಾಜಿಕ ಜಾಲತಾಣ ಮುಂದೆ ಒಂದು ಟರ್ಮ್ ಆಗುವ ಹೊತ್ತಿಗೆ ಈ ದೇಶದಲ್ಲಿ ಉಜ್ವಲವಾಗಿ ಬೆಳಗಲಿಕ್ಕೆ ಶುರುವಾಗತ್ತೆ. ಈ ಖಾನ್ ಮಾರ್ಕೆಟ್ ಗ್ಯಾಂಗಿನ ಧ್ವನಿ ಅಡಗುವ ಸ್ಥಿತಿ ನಿರ್ಮಾಣ ಆಗತ್ತೆ. ಹೇಗೆ ನಡೆದು ಬಂದಿದೆ ಅನ್ನುವುದನ್ನು ಒಂದು ಸಲ ನಾವು ಅವಲೋಕಿಸಬೇಕಾದ ಅಗತ್ಯತೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನೆಲ್ಲ ತಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.